ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು ಒಂದು ಒಂದು.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Sharavati pump storage ಯೋಜನೆ ಆರಂಭಿಸುವಾಗ ಕೆಲಸ ಮಾಡಲು ಬಂದ ಜೆಸಿಬಿಯನ್ನು ಮೊದಲು ನನ್ನ ಮೇಲೆ ಹತ್ತಿಸಲಿ ಎಂದು ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸ್ವಾಮಿ ಕ್ಷೇತ್ರದ ಪೀಠಾಧೀಶರಾದ ಮಾರುತಿ ಗುರೂಜಿ ತಿಳಿಸಿದರು. ಇಂದು ಶಿವಮೊಗ್ಗದಲ್ಲಿ ರಾಷ್ಟ್ರಭಕ್ತರ ಬಳಗದ ಮತ್ತು ಪರಿಸರಕ್ಕಾಗಿ ನಾವು ಸಂಘಟನೆಗಳ ವತಿಯಿಂದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಶ್ರೀ ಮಾರುತಿ ಗುರೂಜಿ, ಶರಾವತಿ ಪಂಪ್ ಸ್ಟೋರೇಜ್ ಆರಂಭವಾದರೆ ಪಶ್ಚಿಮ ಘಟ್ಟದ ಜೀವಸಂಕುಲ, ಸಸ್ಯ, ಪ್ರಾಣಿ, ಮನುಷ್ಯ ಎಲ್ಲರ ನಾಶ ಖಚಿತ. ಈ ಯೋಜನೆ ಜಾರಿ ಮಾಡಬೇಡಿ ಎಂದು ಕೇಂದ್ರ ಸರ್ಕಾರಕ್ಕೆ ಮೊದಲು ನಾನೇ ಮನವಿ ಮಾಡಿ ಪತ್ರ ಬರೆದಿದ್ದೆ. ನನ್ನ ಪತ್ರ ತಲುಪಿದ ನಂತರ ಕೇಂದ್ರದಿಂದ ಅಧ್ಯಯನ ನಡೆಸಲು ಅಧಿಕಾರಿಗಳ ತಂಡ ಬಂದಿದೆ ಎಂದು ಮಾರುತಿ ಗುರೂಜಿ ತಿಳಿಸಿದರು. ಶರಾವತಿ ಯೋಜನೆ ಒಂದೇ ಅಲ್ಲ, ನದಿ ತಿರುವು ಯೋಜನೆ ಕೂಡ ಪರಿಸರಕ್ಕೆ ಮಾರಕವಾಗಿದೆ. ನದಿ ಹೇಗೆ ಹರಿಯಬೇಕೆಂಬುದು ದೈವ ನಿರ್ಣಯವಾಗಿದೆ. ದೇವರ ನಿರ್ಣಯದ ವಿರುದ್ಧ ಬರುವ ಯಾವುದೇ ಯೋಜನೆಗೆ ನಮ್ಮ ವಿರೋಧ ಇರಲಿದೆ ಎಂದು ಮಾರುತಿ ಗುರೂಜಿ ಹೇಳಿದರು. ಸಣ್ಣ ಬ್ರೇಕ್ನ ನಂತರ ಮಾರುತಿ ಗುರೂಜಿ ಏನ್ ಮಾತಾಡಿದ್ದಾರೆ ಕೇಳೋಣ ಬನ್ನಿ. Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಆಗಿದೆ. ಹೈದರಾಬಾದ್ ಒಂದು ಸಂಸ್ಥೆ, ಒಂದು ಟಿವಿ ಮುಖ್ಯಸ್ಥರು. ಆಲ್ರೆಡಿ ಟೆಂಡರ್ ಆಗಿದೆ, ಟೆಂಡರ್ ಆಗ್ಬೇಕಾದ್ದೇನು ಇಲ್ಲ. ಈಗ ಹತ್ತು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಬಜೆಟ್ ಈಗ ಮೊನ್ನೆ ಹದಿನೈದು ಸಾವಿರ ಕೋಟಿಗೆ ಹೋಗಿದೆ. ಮೊನ್ನೆ ಹದಿನೈದು ಸಾವಿರ ಕೋಟಿ ಹೋಗಿದೆ, ಐದು ಸಾವಿರ ಕೋಟಿ ಏರ್ಬಿಟ್ಟಿದೆ. ನಾವು ಕೂತಲ್ಲೇ ಕೂತ್ಕೊಂಡಿದ್ದೇವೆ, ಹೋರಾಟ ಮಾಡ್ತೇವೆ, ಬಿಸಿಲು ತಗೊಳ್ತಾ ಇದ್ದೇವೆ. ಅವರು ಲೆಕ್ಕ ಎಣಿಸ್ತಾ ಇದ್ದಾರೆ, ಹಣದ ಲೆಕ್ಕವನ್ನು ಎಣಿಸ್ತಾ ಇದ್ದಾರೆ.
ಅಭಿವೃದ್ಧಿಯ ವಿರೋಧಿಗಳು ಅನ್ನೋ ಮಾತನ್ನು ಹೇಳ್ತಾರೆ. ಕೆಲವೊಂದಿಷ್ಟು ಬಾಲಿಶ ಮಾತನಾಡತಕ್ಕಂತ ರಾಜಕೀಯ ಪ್ರಮುಖರು ಅವರ ಧ್ವನಿಯನ್ನ ನಾನು ಕೇಳಿಕೊಂಡು ಬಂದಿದ್ದೇನೆ. ಹಾಗಾಗಿ ಒಂದೆರಡು ಮಾತನ್ನ ನಾವು ಏನು ಉತ್ತರ ಕೊಡ್ಲೇಬೇಕಾಗ್ತದೆ. ಬಾಲಿಶ ಮಾತನಾಡ್ತಾ ಇದ್ದಾರೆ. ಅಧಿಕಾರದ ದರ್ಪ ಇದೆಯೋ, ದಾಹ ಇದೆಯೋ, ಅಥವಾ ಬುದ್ಧಿಯಲ್ಲಿರ್ತಕ್ಕಂಥದ್ದು ಮಾತನಾಡುವಂತ ಹೇಳ್ಬೋದು. ನೀವು ಪರಿಸರಕ್ಕಾಗಿ ಅಥವಾ ಈ ಅಭಿವೃದ್ಧಿ ವಿಚಾರ ಬೇಡ ಅಂತ ಹೇಳುವಂತವ್ರು, ನೀವೇನು ಇಂಜಿನಿಯರ, ನೀವೇನು ಪದವಿ ಪಡ್ಕೊಂಡಂತವ್ರ, ನೀವೇನು ವಿಜ್ಞಾನಿಗಳ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಒಬ್ಬ ಶಾಸಕರು ಅರ್ಥ ಮಾಡ್ಕೊಳ್ಬೇಕು. ಅವರ ಸ್ಥಾನದ ಪ್ರಜ್ಞೆ ಅಥವಾ ಪ್ರಜೆಗಳ ಹಿತವನ್ನು ಕಾಯುವಂತ ವ್ಯವಸ್ಥೆ ಮಾಡದಿದ್ರೆ ಬಹಳ ದಿವಸ ನಿಮ್ಗೂ ಸಹ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಬೀದಿಗೆ ಇಳಿದ್ದೇವೆ ಅಂದ್ಮೇಲೆ ನಿಮ್ಮನ್ನು ಸಹ ಬೀದಿಗೆ ನಾವು ಇಳಿಸ್ತೇವೆ ಅನ್ನೋದನ್ನು ಮಾತ್ರ ನೆನಪಿಟ್ಕೊಳ್ಳಿ. ಮುಕ್ತವಾಗಿರ್ತಕ್ಕಂಥ ಚರ್ಚೆಗೆ ನಾವು ಬಿಸಿಲಲ್ಲಿ ಕೂತ್ಕೊಳ್ತೀವಿ, ಬಂದು ಕೂತ್ಕೊಳ್ಳಿ ಬಿಸಿಲಲ್ಲಿ, ನಾವು ನಿಮ್ಗೆ ಉತ್ತರ ಕೊಡ್ತೇವೆ. ವೈಜ್ಞಾನಿಕವಾಗಿ ಉತ್ತರ ಕೊಡ್ತೇವೆ, ತಾಂತ್ರಿಕವಾಗಿ ಉತ್ತರ ಕೊಡ್ತೇವೆ, ಮಾರ್ಮಿಕವಾಗಿ ಉತ್ತರ ಕೊಡ್ತೇವೆ, ನಮ್ಮ ಪ್ರಜಾ ಧ್ವನಿಯಾಗಿ ಉತ್ತರ ಕೊಡ್ತೇವೆ. ನಿಮ್ಗೆ ನೀವು ಕೇಳಿಸ್ಕೊಳ್ಳೋ ತಾಕತ್ತಿದೆ ಅಥವಾ ನಮ್ಮನ್ನು ಪ್ರಶ್ನೆ ಮಾಡುವ ಸಾಮರ್ಥ್ಯ ಇದ್ರೆ ಖಂಡಿತವಾಗಿ ಬರ್ಬೋದು. ನಾವು ಮುಕ್ತವಾಗಿ ನಿಮ್ಮನ್ನು ಆಹ್ವಾನ ಮಾಡ್ತೇವೆ. ಇನ್ನು ಕರೆಂಟಿನ ಅಭಾವ ಅನ್ನುವಂತ ಮಾತನ್ನು ನಾವು ಕೇಳ್ತಾ ಇದ್ದೇವೆ. ಕರೆಂಟಿನ ಅಭಾವ ಇಲ್ಲ ಅನ್ನೋದನ್ನ ಕೆಪಿಟಿಸಿಎಲ್ ಅವರು ಒಂದು ವಾರದ ಹಿಂದಿನ ಪತ್ರಿಕೆಯಲ್ಲಿ ಈಗಾಗಲೇ ವರದಿ ಮಾಡಿದ್ದಾರೆ. ನಮ್ಮ ಹತ್ರ ಕರೆಂಟ್ ಎಕ್ಸಸ್ ಇದೆ, ಅದನ್ನು ಬೇರೆ ಕಡೆ ನಾವು ಮಾರಾಟ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ರಾಜಕೀಯ ವ್ಯಕ್ತಿಗಳು ಕರೆಂಟ್ ಅಭಾವ ಇದೆ, ಹಾಗಾಗಿ ಈ ಯೋಜನೆ ಮಾಡ್ತೇವೆ ಅಂತ ಹೇಳ್ತಾರೆ. ಮತ್ತೆ ಇದು ಹಣವನ್ನ, ಆದಾಯವನ್ನ ಸರ್ಕಾರಕ್ಕೆ ತರುವಂತ ಒಂದು ವ್ಯವಸ್ಥೆ ಅಂತ ಹೇಳ್ತಾರೆ. ಇದು ಮೂರ್ಖತನದ ಪರಮಾವಧಿ. ಯಾಕಂದ್ರೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಕರೆಂಟ್ ಎಕ್ಸಸ್ ಇದೆ ಅಂತ ಹೇಳಿ. ಜೊತೆಗೆ ಸೋಲಾರ್ ಈಗೇನು ನಡೀತಾ ಇದೆಯೋ ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಮಗೆ ಈ ಹೈಡ್ರೋ ಪ್ರಾಜೆಕ್ಟ್ ಅಂತ ಇಂಥ ಯೋಜನೆಗಳು ಅವಶ್ಯಕತೆಗಳು ಬರೋದಿಲ್ಲ ಅನ್ನೋದನ್ನ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ನಾವು ಈ ಬಿಸಿಲನ್ನು ತಗೊಳ್ಳಿಕ್ಕೆ ಸಿದ್ಧರಿದ್ದೇವೆ, ಆದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಬಿಸಿಲು ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಇವತ್ತು ಇಷ್ಟು ಮರಗಳು, ಎಂಬತ್ತಾರು ಪರ್ಸೆಂಟ್ ಇರ್ತಕ್ಕಂಥ ಮರದ ಸಂಖ್ಯೆ ಇವತ್ತು ನಲವತ್ತ್ ಮೂರುವರೆ ಪರ್ಸೆಂಟ್ ಬಂದ್ಮುಟ್ಟಿದೆ. ಅರ್ಧಕ್ಕರ್ಧ ನಮ್ಮ ಮರಗಳು ಕಡಿದೋಗಿದ್ದಾವೆ. ಈಗ ಕೇವಲ ಶರಾವತಿ ಅಷ್ಟೇ ಅಲ್ಲ, ಇಲ್ಲಿಯ ನದಿ ತಿರುವು ಯೋಜನೆಗಳು ಬಹಳಷ್ಟು ನಡೆಯುವಂತ ಯೋಜನೆಗಳು ನಡೆದಿದೆ. ನದಿ ತಿರುವು ಯೋಜನೆಗಳು ರಾಜಕೀಯ ಪಕ್ಷ ಇರ್ತಕ್ಕಂಥ ವ್ಯಕ್ತಿಗಳಲ್ಲೇ ಹೆಸರಾಟ ಆಡ್ತಾ ಇದ್ದಾರೆ. ಆದ್ರೆ ಆ ಯೋಜನೆ ಆಗಬಾರದು, ಯಾವುದೇ ಕಾರಣಕ್ಕೂ ಆಗಬಾರದು. ಯಾಕಂದ್ರೆ ಭಗವಂತ ಕೊಟ್ಟಂತ ಪ್ರಕೃತಿ ಇದು. ನೀರು ಹೇಗೆ ಹರಿಬೇಕು ಅಂತ ನಾವು ನಿರ್ಧರಿಸುವುದಲ್ಲ, ನೀರು ಹೇಗೆ ಹರಿಬೇಕು ಅಂತ ಅವನು ನಿರ್ಧರಿಸಿದ್ದು. ಆ ದೇವರ ವಿರುದ್ಧವಾಗಿ ಹೋಗುವಂತ ಎಲ್ಲ ಯೋಜನೆಗಳು ನಾವು ವಿರೋಧಿಸ್ತೇವೆ. ಹಾಗಾಗಿ ಇಡೀ ಪಶ್ಚಿಮ ಘಟ್ಟದ ಶರಾವತಿ ಸಂರಕ್ಷಣೆ ಯೋಜನೆ ಮತ್ತು ಪಶ್ಚಿಮ ಘಟ್ಟದ ಸಂಪೂರ್ಣ ರಕ್ಷಣೆಗಾಗಿ ನಾವೆಲ್ಲ ಕಟಿಬದ್ಧರಾಗೋಣ. ಇವತ್ತು ಈಶ್ವರಪ್ಪರಾಗಿರ್ಬೋದು ಅಥವಾ ಪರಿಸರಕ್ಕಾಗಿ ನಾವು ಅಂತಕ್ಕಂಥ ಸಂಘಟನೆಗಳಾಗಿರ್ಬೋದು.